ಜಾತಿ ಜನಗಣತಿ ವರದಿ ಮೂಲ ಪ್ರತಿ ಸಿಎಂ ಮನೆಯಲ್ಲಿದೆ ಎಂಬ ಆರೋಪವನ್ನು ಮಾಡಿದ್ರು ಆರ್ ಅಶೋಕ್. ಆರ್ ಅಶೋಕ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ ಅಶೋಕ್ ಯಾವತ್ತು ಸತ್ಯ ಹೇಳಿದ್ದಾರೆ ಅಂತ ಸಿಎಂ ಕಿಡಿಕಾರಿದ್ದಾರೆ. ಮೂಲ ಪ್ರತಿ ಸಿದ್ದರಾಮಯ್ಯನವರ ನಿವಾಸದಲ್ಲಿದೆ ಅಂತ ಹೇಳಿದ್ರು ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕ. ಮೂಲ ಪ್ರತಿ ನಮ್ಮ ಮನೆಯಲ್ಲಿ ಇರೋಕೆ ಹೇಗೆ ಸಾಧ್ಯ? ಸೀಲ್ಡ್ ಕವರ್ನಲ್ಲಿ ಕೊಟ್ಟಿದ್ದನ್ನ ಕ್ಯಾಬಿನೆಟ್ನಲ್ಲಿ ಓಪನ್ ಮಾಡಿದ್ವಿ, ಬಿಜೆಪಿಯವರು ಸುಳ್ಳನ್ನ ಸತ್ಯ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನ ಮನೆ ಒರಿಜಿನಲ್ ಸಿದ್ದರಾಮಯ್ಯನ ಮನೆಯಲ್ಲಿ ಸಿಗಾಕೊಂಬಿಟ್ಟಿದೆ. ವರದಿ ಅಲ್ಲಿ ಸಿಗಾಕೊಂಬಿಟ್ಟಿದೆ. ಕಾಲೇಜುಗಳಲ್ಲಿ ಸ್ಕೂಲ್ಗಳಲ್ಲಿ ಕಾಪಿ ಹೊಡೆದಾಗ ಅವನು ಇನ್ಸ್ಟ್ರಕ್ಟರ್ ಬಂದಾಗ ಯಾವ್ದಾವುದೋ ಎತ್ತಿ ಜೋಡಿಸ್ಬಿಟ್ಟು ಕೊಟ್ಬಿಟ್ಟು ಓಡೋಗ್ಬಿಡ್ತಾನೆ ಅವನು ಎಕ್ಸಾಮು. ಹಂಗೆ ಅವರು ಕೊಟ್ಬಿಟ್ಟವನು, ಒರಿಜಿನಲ್ ಅಲ್ಲೇ ಉಳ್ಕೊಂಬಿಟ್ಟೈತೆ. ಯಾರೋ ಸಿದ್ದರಾಮಯ್ಯನ ಮನೆಯಲ್ಲಿ ಸೀಲ್ ಮಾಡಿರೋದು ಇದು ಡೂಪ್ಲಿಕೇಟ್, 100% ನಕಲಿ. This is authentic document, is not a BJP document, it is a government document, it's authentic. ಇದನ್ನ ಪ್ಲೇಸು ಕೂಡ ವಿಧಾನ ಪರಿಷತ್ತಲ್ಲಿ ಆಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಲ್ಲ, ಮೋರ್ ಅಥೆಂಟಿಕ್. ಸಿದ್ದರಾಮಯ್ಯನ ವರದಿ ಅಂತ ಅವ್ರಿಗೆಲ್ಲರಿಗೂ ಗೊತ್ತಿದೆ. ಕ್ಯಾಬಿನೆಟ್ಟಲ್ಲಿ ಇದ್ರ ಬಗ್ಗೆ ದೊಡ್ಡ ಗಲಾಟೆನೇ ಆಗಿದೆ. ನಿನಗೆ ಯಾವ ಜಾತಿ ಬೇಕೋ ಅದಕ್ಕೆಲ್ಲ ಮೀಸಲಾತಿ A1, A2, A3 ಏನೇನೋ ಅವಲ್ಲ, B ಎಲ್ಲ ನೀನು ಬರ್ಕೊಂಬಿಟ್ಟಿದೀಯಾ, ಉಳಿದಿದ್ದನ್ನ ನಮಗೆ ಬಿಸಾಕಿದೀಯಾ ಅಂತ ಕ್ಯಾಬಿನೆಟ್ಟಲ್ಲೇ ದೊಡ್ಡ ಗಲಾಟೆ ಆಗಿದೆ. ಅದ್ರ ಬಗ್ಗೆ CM ಅವರು ಮಂತ್ರಿಗಳೆಲ್ಲ ರಿಯಾಕ್ಷನ್ ಮಾಡಿದ್ದಾರೆ. ಏನು, ನಾವೇನು ಕ್ಯಾಬಿನೆಟ್ಟಲ್ಲಿ ಬಾಯೇ ಬಿಡಲಿಲ್ಲ, ಬಾಯಿ ಹೊಲ್ಕೊಂಡು ಹೋಗೋ ಹೋಗೋ ಬಾಯಿ ಹೊಲ್ಕೊಂಡು ಹೋಗಿದ್ರಿ, ಬರೋವರೆಗೂ ಬಾಯಿ ಹೊಲ್ಕೊಂಬಂದಿದ್ದೀರಿ ಅಂತ. ಅದು ಜಗಜ್ಜಾಹೀರಾತಾಗಿದೆ. ಕ್ಯಾಬಿನೆಟಲ್ಲಿ ಗಲಾಟೆ ಆಗಿರೋದು ಜಗಜ್ಜಾಹೀರಾತಾಗಿದೆ.
ಅಶೋಕ ಯಾವತ್ತು ಸತ್ಯ ಹೇಳಿದಾನೆ? ಅವರು ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇನೆ ಶೀಲ್ಡ್ ಕವರ್ನಲ್ಲಿ ಇತ್ತು. ಅದನ್ನು ಓಪನ್ ಮಾಡಿದ್ದು ಎಲ್ಲರೆದುರಿಗೆ ಕ್ಯಾಬಿನೆಟ್. ಅದು ಗೊತ್ತೇ ಇಲ್ಲ. ಅಶೋಕ ಬಿಜೆಪಿ ಅವರು ಇದಾರಲ್ಲ, ಅವರು ಸುಳ್ಳನ್ನೇ ಸತ್ಯ ಮಾಡೋದು, ಸತ್ಯನೇ ಸುಳ್ಳು ಮಾಡೋದು. ಅವ್ರ ಕಸ್ಬು ಅವ್ರದ್ದು. ಅವರ RSSನವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ.
ಜಾತಿ ಜನಗಣತಿ ವರದಿ ಮೂಲ ಪ್ರತಿ ಸಿಎಂ ಮನೆಯಲ್ಲಿದೆ ಎಂಬ ಆರೋಪವನ್ನು ಮಾಡಿದ್ರು ಆರ್ ಅಶೋಕ್. ಆರ್ ಅಶೋಕ್ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ ಅಶೋಕ್ ಯಾವತ್ತು ಸತ್ಯ ಹೇಳಿದ್ದಾರೆ ಅಂತ ಸಿಎಂ ಕಿಡಿಕಾರಿದ್ದಾರೆ. ಮೂಲ ಪ್ರತಿ ಸಿದ್ದರಾಮಯ್ಯನವರ ನಿವಾಸದಲ್ಲಿದೆ ಅಂತ ಹೇಳಿದ್ರು ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕ. ಮೂಲ ಪ್ರತಿ ನಮ್ಮ ಮನೆಯಲ್ಲಿ ಇರೋಕೆ ಹೇಗೆ ಸಾಧ್ಯ? ಸೀಲ್ಡ್ ಕವರ್ನಲ್ಲಿ ಕೊಟ್ಟಿದ್ದನ್ನ ಕ್ಯಾಬಿನೆಟ್ನಲ್ಲಿ ಓಪನ್ ಮಾಡಿದ್ವಿ, ಬಿಜೆಪಿಯವರು ಸುಳ್ಳನ್ನ ಸತ್ಯ ಮಾಡ್ತಾರೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನ ಮನೆ ಒರಿಜಿನಲ್ ಸಿದ್ದರಾಮಯ್ಯನ ಮನೆಯಲ್ಲಿ ಸಿಗಾಕೊಂಬಿಟ್ಟಿದೆ. ವರದಿ ಅಲ್ಲಿ ಸಿಗಾಕೊಂಬಿಟ್ಟಿದೆ. ಕಾಲೇಜುಗಳಲ್ಲಿ ಸ್ಕೂಲ್ಗಳಲ್ಲಿ ಕಾಪಿ ಹೊಡೆದಾಗ ಅವನು ಇನ್ಸ್ಟ್ರಕ್ಟರ್ ಬಂದಾಗ ಯಾವ್ದಾವುದೋ ಎತ್ತಿ ಜೋಡಿಸ್ಬಿಟ್ಟು ಕೊಟ್ಬಿಟ್ಟು ಓಡೋಗ್ಬಿಡ್ತಾನೆ ಅವನು ಎಕ್ಸಾಮು. ಹಂಗೆ ಅವರು ಕೊಟ್ಬಿಟ್ಟವನು, ಒರಿಜಿನಲ್ ಅಲ್ಲೇ ಉಳ್ಕೊಂಬಿಟ್ಟೈತೆ. ಯಾರೋ ಸಿದ್ದರಾಮಯ್ಯನ ಮನೆಯಲ್ಲಿ ಸೀಲ್ ಮಾಡಿರೋದು ಇದು ಡೂಪ್ಲಿಕೇಟ್, 100% ನಕಲಿ. This is authentic document, is not a BJP document, it is a government document, it's authentic. ಇದನ್ನ ಪ್ಲೇಸು ಕೂಡ ವಿಧಾನ ಪರಿಷತ್ತಲ್ಲಿ ಆಗಿದೆ ಅಂತ ನೀವೇ ಹೇಳ್ತಾ ಇದ್ದೀರಲ್ಲ, ಮೋರ್ ಅಥೆಂಟಿಕ್. ಸಿದ್ದರಾಮಯ್ಯನ ವರದಿ ಅಂತ ಅವ್ರಿಗೆಲ್ಲರಿಗೂ ಗೊತ್ತಿದೆ. ಕ್ಯಾಬಿನೆಟ್ಟಲ್ಲಿ ಇದ್ರ ಬಗ್ಗೆ ದೊಡ್ಡ ಗಲಾಟೆನೇ ಆಗಿದೆ. ನಿನಗೆ ಯಾವ ಜಾತಿ ಬೇಕೋ ಅದಕ್ಕೆಲ್ಲ ಮೀಸಲಾತಿ A1, A2, A3 ಏನೇನೋ ಅವಲ್ಲ, ಬಿ ಎಲ್ಲ ನೀನು ಬರ್ಕೊಂಬಿಟ್ಟಿದೀಯಾ, ಉಳಿದಿದ್ದನ್ನ ನಮಗೆ ಬಿಸಾಕಿದೀಯಾ ಅಂತ ಕ್ಯಾಬಿನೆಟ್ಟಲ್ಲೇ ದೊಡ್ಡ ಗಲಾಟೆ ಆಗಿದೆ. ಅದ್ರ ಬಗ್ಗೆ CM ಅವರು, ಮಂತ್ರಿಗಳೆಲ್ಲ ರಿಯಾಕ್ಷನ್ ಮಾಡಿದ್ದಾರೆ. ಏನು, ನಾವೇನು ಕ್ಯಾಬಿನೆಟ್ಟಲ್ಲಿ ಬಾಯೇ ಬಿಡಲಿಲ್ಲ, ಬಾಯಿ ಹೊಲ್ಕೊಂಡು ಹೋಗೋ ಹೋಗೋ ಬಾಯಿ ಹೊಲ್ಕೊಂಡು ಹೋಗಿದ್ರಿ, ಬರೋವರೆಗೂ ಬಾಯಿ ಹೊಲ್ಕೊಂಬಂದಿದ್ದೀರಿ ಅಂತ. ಅದು ಜಗಜ್ಜಾಹೀರಾತಾಗಿದೆ. ಕ್ಯಾಬಿನೆಟಲ್ಲಿ ಗಲಾಟೆ ಆಗಿರೋದು ಜಗಜ್ಜಾಹೀರಾತಾಗಿದೆ.
ಅಶೋಕ ಯಾವತ್ತು ಸತ್ಯ ಹೇಳಿದ್ದಾನೆ? ಅವರು ಸುಳ್ಳೇ ಹೇಳೋದು. ಮೂಲಪ್ರತಿ ನಮ್ಮ ಹತ್ರ ಇರಕ್ಕೆ ಯಾಕೆ ಸಾಧ್ಯ ಆಗುತ್ತೆ? ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೇನೆ ಶೀಲ್ಡ್ ಕವರ್ನಲ್ಲಿ ಇತ್ತು. ಅದನ್ನು ಓಪನ್ ಮಾಡಿದ್ದು ಎಲ್ಲರೆದುರಿಗೆ ಕ್ಯಾಬಿನೆಟ್. ಅದು ಗೊತ್ತೇ ಇಲ್ಲ. ಅಶೋಕ ಬಿಜೆಪಿ ಅವರು ಇದಾರಲ್ಲ, ಅವರು ಸುಳ್ಳನ್ನೇ ಸತ್ಯ ಮಾಡೋದು, ಸತ್ಯನೇ ಸುಳ್ಳು ಮಾಡೋದು. ಅವ್ರ ಕಸಬು ಅವ್ರದ್ದು. ಅವರ RSSನವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ.